Welcome back. ಸಚಿವ ಉಮೇಶ್ ಕತ್ತಿ ರಹಸ್ಯ ಸಭೆಗೆ ಕೌಂಟರ್ ಕೊಡಲಾಗಿದೆ. ಕತ್ತಿ ಸಭೆ ಬೆನ್ನಲ್ಲೇ ಆಕ್ಟಿವ್ ಆಗಿದ್ದಾರೆ ramesh jarkiholi. Bengaluruನಲ್ಲಿ ramesh jarkiholi ಮಹತ್ವದ ಸಭೆಯನ್ನ ನಡೆಸಿದ್ದಾರೆ. ಸಚಿವ ಉಮೇಶ್ ಕತ್ತಿ ರಹಸ್ಯ ಸಭೆಗೆ ಇದೀಗ ಕೌಂಟರ್ ಸಭೆಯನ್ನ ಕೊಡ್ತಿದ್ದಾರೆ. ಕತ್ತಿ ಸಭೆ ಬೆನ್ನಲ್ಲೇ ಇದೀಗ ramesh jarkiholi ಆಕ್ಟಿವ್ ಆಗಿದ್ದಾರೆ. Bengaluruನಲ್ಲಿ ramesh jarkiholi ಮಹತ್ವದ ಸಭೆಯನ್ನ ನಡೆಸ್ತಾ ಇದ್ದಾರೆ. ಈ ಸಭೆಯಲ್ಲಿ ಬಿಜೆಪಿ ಶಾಸಕ basanagouda patil yatnal, ಮಹೇಶ್ ಕುಮಟಳ್ಳಿ ಜೊತೆ ಸಮಾಲೋಚನೆಯನ್ನ ನಡೆಸ್ತಾ ಇದ್ದಾರೆ. ಬೆಂಗಳೂರಿನ ನಿವಾಸದಲ್ಲಿ ramesh jarkiholi meeting ಅನ್ನ ಮಾಡ್ತಿದ್ದಾರೆ. ಉಮೇಶ್ ಕತ್ತಿ ಪ್ರತ್ಯೇಕ ಸಭೆಯಿಂದ ಅಸಮಾಧಾನಗೊಂಡಿರುವಂತಹ ramesh jarkiholi ಬ್ರದರ್ಸ್ ಇದೀಗ ಸಭೆಯನ್ನ ನಡೆಸ್ತಾ ಇದ್ದಾರೆ. ಈಗ ನಾವು ಮೊನ್ನೆ ನೋಡಬಹುದು, ಉಮೇಶ್ ಕತ್ತಿ ಮನೆಯಲ್ಲಿ ಸಾಕಷ್ಟು ನಾಯಕರುಗಳ ಜೊತೆ ಸಚಿವರು ಇದ್ರು, ಶಾಸಕರು ಇದ್ರು, ಎಲ್ಲರ ಸಮ್ಮುಖದಲ್ಲಿ ಗೌಪ್ಯ ಸಭೆಯನ್ನ ಮಾಡಲಾಗಿತ್ತು. ಬಟ್ ಇಲ್ಲಿ ramesh jarkiholi ಬ್ರದರ್ಸ್ ಅಂದ್ರೆ ಜಾರಕಿಹೊಳಿ ಬ್ರದರ್ಸ್ ಅನ್ನ ಇಲ್ಲಿ ಕಡೆಗಣಿಸಲಾಯಿತು ಅನ್ನುವಂತಹ ಮಾತುಗಳು ಕೂಡ ಹರಿದಾಡ್ತಾ ಇತ್ತು. ಅವರ ಅನುಪಸ್ಥಿತಿಯಲ್ಲಿ ಈಗ ಸಭೆಯನ್ನ ನಡೆಸಿದ್ರು. ಬಟ್ ಇದೀಗ ಸಚಿವ ಉಮೇಶ್ ಕತ್ತಿ ರಹಸ್ಯ ಸಭೆಗೆ ಇದೀಗ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಕತ್ತಿ ಸಭೆ ಬೆನ್ನಲ್ಲೇ ಇದೀಗ ramesh jarkiholi ಆಕ್ಟಿವ್ ಆಗಿದ್ದಾರೆ.
ನಿಮಗೆ ಗೊತ್ತಿಲ್ಲದ UA ಮೇಲೆ ಮಾತಾಡೋದು ತಪ್ಪಾಗಿದೆ. ಅವ್ರು ಪಾಪ ಅವ್ರ ಪಕ್ಷದ ಹಿತದೃಷ್ಟಿ ಕೂಡಿದ್ರಂದ್ರೆ, ಪಕ್ಷದ ಸಂಘಟನೆ ಮಾಡಿ ಪಕ್ಷ ಒಳ್ಳೇದು ಮಾಡೋಕೆ ಕೂಡಿ ಮಾಡಿದ್ರೆ ನಾ ಏನೋ ಮಾತಾಡೋದು ತಪ್ಪಾಗಿದೆ. ನಂಗೆ ಗೊತ್ತಿಲ್ಲ ಮಾತು ಪ್ರತಿಕ್ರಿಯೆ ಮಾಡೋದು ತಪ್ಪಾಗಿದೆ. ಅವರು ಹಿರಿಯರಿದಾರೆ, ಅವ್ರು ಏನು ಮಾಡ್ತಾರೆ, ನಮ್ಮ ವರಿಷ್ಠರು, ನಮ್ಮ BJP ವರಿಷ್ಠರು ಭಾಳ ಬುದ್ಧಿವಂತರದಾರೆ. ಎಲ್ಲರೂ ಯಾರಿಗೆ ಏನು ಮಾಡಿದ್ರೆ ಅದು ವರಿಷ್ಠರನ್ನ ಕರೆದಂತೆ ಮಾತಾಡ್ತಾನೆ. ಮಾಧ್ಯಮ ಮಾತ್ರ ತಪ್ಪಾಗ್ತದೆ. ಹೈಕಮಾಂಡು ಮುಖ್ಯಮಂತ್ರಿ ನಿರ್ಣಯಕ್ಕೆ ನಾವು ಬದ್ಧಿದ್ದೇವೆ. ನಾವು ಏನು ನಮ್ಮದು ವೈಯಕ್ತಿಕ ಅಭಿಪ್ರಾಯ ಇಲ್ಲ. ಅವ್ರು ಏನು ಹೇಳ್ತಾರೋ ನಾವು ಮಾಡ್ತೀವಿ. ನಾವು ಬಸವನಗೌಡರು ನಾವು ಮೊದಲಿನ ಉತ್ತರ ಕನ್ನಡ ಬಗ್ಗೆ, ನೀರಾವರಿ ಬಗ್ಗೆ ಚರ್ಚೆ ಆಯ್ತು, ಡೆವಲಪ್ ಬಗ್ಗೆ ಮಾತಾಡ್ತಿದ್ವಿ. ಊಟಕ್ಕೆ ಕೂಡಿದ್ವಿ, ಭಾಳ ವರ್ಷ ಕೂಡಿರ್ಕಿಲ್ಲ, ಮೊನ್ನೆ ಊಟಕ್ಕೆ ಕೂಡಿದ್ವಿ. ಅದ್ರಲ್ಲಿ ಏನು ವಿಶೇಷತೆ ಇಲ್ಲ. ನಮ್ಮ ಮುಖ್ಯಮಂತ್ರಿ ವರಿಷ್ಠರು ಏನು ಹೇಳ್ತಾರೆ ಬದ್ಧಿದ್ದೇವೆ. ಅಂತ ಯಾವ ಸಭೆಗೆ ಹೋಗಲ್ಲ, ಕರೆದ್ರೂ ಹೋಗಲ್ಲ, ನಾವು ಯಾವಾಗೂ ನಾವು ಹೋಗೋದಿಲ್ಲ. ನಾವು ಬೇಕಾದ್ರೆ ನಾವು ಎಲ್ಲಿದ್ರೆ ಬೇಕಾದ್ರೆ ನಮ್ಮ ಪ್ರೀತಿಯಲ್ಲಿ ಹೋಗ್ತೀವಿ ನಾವು. ಹಂಗೆ ಸಭೆಗೆ ನಾವು ಒಬ್ಬ ಲೀಡರ್ಶಿಪ್ನ ಸಭೆ ಹೋಗಲ್ಲ, ಮುಖ್ಯಮಂತ್ರಿ ಸಭೆ ಲೀಡರ್ಶಿಪ್ ಮಾತ್ರ ಹೋಗ್ತೀವಿ ನಾವು. ಸುಮಾರು.
ಇದರಿಂದ ಡ್ಯಾಮೇಜ್ ಆಗ್ತದೆ, ಇದರಿಂದ ಪಕ್ಷಕ್ಕೆ ಏನೂ ಆಗೋದಿಲ್ಲ. ಪಕ್ಷಕ್ಕೆ ದೋಖಾ ಕೊಡೋಂಥ ಈ ಪಕ್ಷದ ಉಪಯೋಗ ಮಾಡಿಕೊಂಡು ಮುಂದೆ ಎಲ್ಲೋ ಜಿಗಿಬೇಕಂತ ರಾಜಕಾರಣಿಗಳಲ್ಲ. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ನಾವೇನೋ ಮಂತ್ರಿ ಆಗದೇ ಇದ್ದರೆ ಹಂಗೆ ಮಾಡ್ತೀವಿ, ಏನೋ ನಾಳೆ ಈ ಒಂದು ವರ್ಷ ಮುಗಿದ ಮ್ಯಾಗ ಕೆಲವೊಂದು ಆಯಾರಾಮ್ ಗಾಯಾರಾಮ್ ಏನು ನಡೀತಾವಲ್ಲ, ಹಂಗೇನು ಮಾಡುವಂಥವ್ರು ನಾವೇನಲ್ಲ. ಪಕ್ಷದ ಹಿತದೃಷ್ಟಿಯಿಂದ ಕೂಡ್ತೀವಿ, ಅದಕ್ಕೆ ಕೂಡೋದಕ್ಕೆ ಯಾರ್ದೋ ನಿರ್ಬಂಧನೆ, ಯಾರ್ದೋ ಇದು ಅವಶ್ಯಕತೆ ಇಲ್ಲ. ನೋಡ್ರಿ, ರೇಣುಕಾಚಾರ್ಯರು ಅವ್ರದ್ದು ವಿಕಾಸಸೌಧದಲ್ಲಿ ಆಫೀಸು, ಅವರೇನು ಬೇರೆ ಏನೋ ದಾವೂದ್ ಇಬ್ರಾಹಿಂ ಇಲ್ಲ ಅಥವಾ OIC ಇಲ್ಲ.
ಅಂಥವ್ರನ್ನೇನು ಅಥವಾ ಜಮೀರ್ ಅಹಮದ್ ಖಾನನ್ ಭೇಟಿಯಾಗಿಲ್ಲ, ರೇಣುಕಾಚಾರ್ಯನ ಭೇಟಿಯಾಗಿದ್ದೀವಿ, BJP MLAನ ಭೇಟಿಯಾಗಿದ್ದೀವಿ. ಹಿಂಗಾಗಿ ನನ್ನ ಟಾರ್ಗೆಟ್ ಇರೋದು ಯಡಿಯೂರಪ್ಪ, ವಿಜಯೇಂದ್ರ, ರೇಣುಕಾಚಾರ್ಯ ಅಲ್ಲ.
ಸರ್, ವಿಜೇಂದ್ರ ಹಾಗಾದ್ರೆ ನಿಮ್ ಪ್ರಕಾರ ಬಹಳ ಜನ ಅಲ್ಲಿಂದ ಬಂದವ್ರು ಮತ್ತೆ ವಾಪಸ್ ಹೋಗೋರು ಇದಾರೆ ಸರ್.
ಎಷ್ಟೋ ಮಂದಿ ಟಿಕೆಟ್ ಬುಕ್ ಮಾಡ್ಕೊಂಡಾರೆ ಅಲ್ಲಿ. DK Shivakumar ಮನೆಗೆ ಹೋಗಿ ಬುಕ್ ಮಾಡ್ಕೊಂಡಾರ, ಸಿದ್ದರಾಮಯ್ಯ ಮನೆಗೆ ಹೋಗಿ ಬುಕ್ ಮಾಡ್ಕೊಂಡಾರ. ಮತ್ತು ಅವ್ರನ್ನೇ ಮುಂದುವರ್ಸ್ಕೊಂಡು ಹೋದ್ರೆ BJP ಅದಕ್ಕೆ ಉಳಿತದೆ. BJP ಉಳಿಬೇಕಾದ್ರೆ ಶೀಘ್ರ ಸಂಪುಟ ಬದಲಾವಣೆ ಮಾಡ್ಕೋಬೇಕು. ಇದರಿಂದ ಡ್ಯಾಮೇಜ್.
ಸರ್ಕಾರದ 3 ಅವಧಿಯಲ್ಲಿದ್ದವರೇ ಮತ್ತೆ ಸಚಿವರಾಗಬೇಕಾ? ಸಚಿವ ಸಂಪುಟ ವಿಸ್ತರಣೆಗೆ ಶಾಸಕ ರೇಣುಕಾಚಾರ್ಯ ಒತ್ತಾಯ ಮಾಡಿದ್ದಾರೆ. ಹೊನ್ನಾಳಿಯಲ್ಲಿ ಶಾಸಕ ರೇಣುಕಾಚಾರ್ಯ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ 3 ಅವಧಿಯಲ್ಲಿದ್ದವರೇ ಮತ್ತೆ ಸಚಿವರಾಗಬೇಕಾ? ಸಚಿವ ಸಂಪುಟ ವಿಸ್ತರಣೆಗೆ ಶಾಸಕ ರೇಣುಕಾಚಾರ್ಯ ಒತ್ತಾಯವನ್ನ ಮಾಡಿದ್ದಾರೆ. ಹೊನ್ನಾಳಿಯಲ್ಲಿ ಶಾಸಕ ರೇಣುಕಾಚಾರ್ಯ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈಗ 4 ಸಚಿವ ಸ್ಥಾನ ಖಾಲಿ ಇದೆ. ಸಚಿವರಾದವರು ತಾವೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ಲಿ. ಹೊನ್ನಾಳಿಯಲ್ಲಿ ಹೀಗಂತ ಶಾಸಕ ರೇಣುಕಾಚಾರ್ಯ ಒತ್ತಾಯವನ್ನ ಮಾಡಿದ್ದಾರೆ. ಮಾರ್ಚ್ನಲ್ಲಿ ಸಂಪುಟ ವಿಸ್ತರಣೆ ಬೇಡ, ಸಂಪುಟ ವಿಸ್ತರಣೆ ಮಾಡೋದಿದ್ರೆ ಈಗಲೇ ಮಾಡಿ. ಹೊನ್ನಾಳಿಯಲ್ಲಿ ಶಾಸಕ ಹೀಗಂತ ರೇಣುಕಾಚಾರ್ಯ ಒತ್ತಾಯವನ್ನ ಮಾಡಿದ್ದಾರೆ. ಈಗ ಮೊದಲಿಂದಲೂ ಕೂಡ ರೇಣುಕಾಚಾರ್ಯ ಅವರಿಗೆ ಅಸಮಾಧಾನ ಇದ್ದೇ ಇದೆ. ಬಹಳ ದಿನಗಳಿಂದಲೂ ಕೂಡ ಅವ್ರು ಹೇಳ್ತಾ ಇದ್ದಾರೆ, ಸಚಿವರಾಗಿದ್ದವರೇ ಮತ್ತೆ ಸಚಿವರಾಗಬೇಕಾ, ಸೊ ಸ್ವತಃ ಅವರ ಸ್ಥಾನಕ್ಕೆ ಅವರೇ ರಾಜೀನಾಮೆಯನ್ನ ಕೊಡ್ಲಿ, ಹೊಸಬರಿಗೆ ಸಚಿವ ಸ್ಥಾನವನ್ನ ನೀಡ್ಲಿ ಅನ್ನುವಂತಹ ಒತ್ತಾಯವನ್ನ ಮೊದಲಿಂದನೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಟ್ ಇದೀಗ ಹೊನ್ನಾಳಿಯಲ್ಲಿ ಶಾಸಕ ರೇಣುಕಾಚಾರ್ಯ ತಮ್ಮ ಆಕ್ರೋಶವನ್ನ ಮತ್ತೆ ವ್ಯಕ್ತಪಡಿಸಿದ್ದಾರೆ.
ಅವಕಾಶ ಕೊಡಬೇಕಂತೇಳಿ ಜನ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಜನರ ಅಪೇಕ್ಷೆ ಮತ್ತು ನಾಡಿನ ಉದ್ದಗಲಕ್ಕೆ ನನಗೆ ಕರೆ ಮಾಡಿ ನಾನು ಮಾಡಿದಂಥ ಒಳ್ಳೆಯ ಕೆಲಸಗಳನ್ನ ಮೆಚ್ಚಿದ್ದಾರೆ. ಏನೋ ಭಾರಿ ಕೆಲಸ ಮಾಡಿದೆ ಅಂತ ನಾನೇನು ಡಿಮ್ಯಾಂಡ್ ಮಾಡಿಲ್ಲ. ನನಗೆ 4 ಗೋಡೆಗಳ ಮಧ್ಯೆ ನನಗೆ ಅವಕಾಶ ಕೊಡ್ರಿ, ನನ್ನ ಸಾಮರ್ಥ್ಯವನ್ನು ತೋರಿಸಿ ಹೊರಗೆಚ್ಚೋದು ಎಂತಲ್ಲ, ನನ್ನ ಸಾಮರ್ಥ್ಯಕ್ಕೆ ಒಂದು ಅವಕಾಶ ಮಾಡಿಕೊಟ್ರೆ ಏನು ಕೆಲಸ ಮಾಡ್ಬೋದು ಅಂತ ಹೇಳಿದ್ರಿ. ಮತ್ತು ಕೇವಲ ರೇಣುಕಾಚಾರ್ಯೊಬ್ಬರಿಗೆಲ್ಲ, ಯಾರ್ಯಾರು ಈಗ 4 ಸ್ಥಾನ ಖಾಲಿ ಇದೆ ಮತ್ತು ಅನೇಕ ಬಾರಿ ಅವರೇ ಆಗಿದ್ದಾರೆ, ಕೆಲವರಿಗೆ ಸಂಘಟನೆಗೆ ಜೋಡಿಸಿ 4 ಸ್ಥಾನಗಳು ಖಾಲಿ ಇದೆ. ಈ ಖಾಲಿ ಇರೋರನ್ನ ಬೇರೆಯವರು ನೋಡ್ಕೊಳ್ತಾರೆ. ಅದ್ರ ಬದಲಾಗಿ 4 ಸ್ಥಾನಗಳನ್ನು ಭರ್ತಿ ಮಾಡಿ ಒಂದು ಹೊಸ ಮುಖಗಳಿಗೆ ಅವಕಾಶ ಕೊಟ್ಟರೆ ಸಂಘಟನೆ ಸರ್ಕಾರಕ್ಕೆ ವರ್ಚಸ್ಸು ತರ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತೇಳಿ ಶಾಸಕರ ಭಾವನೆಗಳಿಂದ ವ್ಯಕ್ತಪಡಿಸಿದ್ವಿ. ರೇಣುಕಾಚಾರ್ಯ.
ಅವಕಾಶ ಸಿಕ್ಕರೆ ನಾನು ಸಚಿವನಾಗಿ ಕೆಲಸ ಮಾಡ್ತೇನೆ, ಸಚಿವ ಸ್ಥಾನ ನೀಡಿದ್ರೆ ಸಂತೋಷ, ಸಿಗದಿದ್ರೆ ದುಃಖ ಪಡಲ್ಲ. ದಾವಣಗೆರೆಯಲ್ಲಿ ಶಾಸಕ SA Ravindranath ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇವರು ಕೂಡ ಈಗ ಅವಕಾಶ ಸಿಕ್ಕರೆ ನಾನು ಸಚಿವನಾಗಿ ಕೆಲಸವನ್ನ ಮಾಡ್ತೀನಿ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಸಚಿವ ಸ್ಥಾನ ನೀಡದಿದ್ರೆ ಸಂತೋಷ, ಸಿಗದಿದ್ರೆ ದುಃಖನೂ ಪಡಲ್ಲ, ಖುಷಿನೂ ಪಡೋದಿಲ್ಲ ಈ ಸ್ಥಾನ ಸಿಕ್ಕರೆ. ದಾವಣಗೆರೆಯಲ್ಲಿ ಹೀಗಂತ ಶಾಸಕ SA Ravindranath ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ನಾವು ದಾವಣಗೆರೆಗೆ ಯಾರಿಗಾರ ಕೊಡ್ರಿ ಅಂತ ಇಷ್ಟು ಹೇಳಿದ್ದೇವೆ ಎಲ್ಲರೂ ಸೇರಿ. ಅದು ಸಹ ಒಳ್ಳೇದೇ. ಯಾವುದೇ ರೀತಿ ಆದಾಗ ಅವನು ಒಬ್ಬ ಪಟ್ಟಿಯಿಂದ ಹೊರ ಬರ್ತಾನೆ, ಯಾಕಂದ್ರೆ ಅವನು ಆಗಿದಾನಲ್ಲ, ಅವನು ಒಂದ್ಸಲ ಆಗ್ಯಾನಲ್ಲಪ್ಪ, ಆಗ್ಲಿಲ್ದರೆ ಕೊಡ್ಲಿ, ನಾವೇ ಬೇಡನ್ನಲ್ಲ. ಯಾರಿಗಾರ ಕೊಡ್ಲಿ, ಹೊಸಬರಿಗೆ ಕೊಡ್ಲಿ ಅಂತ ಅವ್ರು ಹೇಳಿದ್ರೆ ನಾನು ಹೊಸಬರಿಗೆ ಕೊಡ್ರಿ ಅಂತ ಹೇಳ್ತೇನೆ.
ಸರ್, ಅವರು ಗುಜರಾತ್ ಮಾದರಿ ಮಾಡ್ರಿ ಅಂತ ಎಲ್ಲ ರೀಸಬಲ್ ಮಾಡ್ರಿ.
ನಾವು ಅದು ಕೊಪ್ಕೊಂತ ಹೋಗ್ಮರೆ, ನಾನು ಗುಜರಾತ್ ಮಾದರಿಯಾಗಿರ್ಬೇಕು ಅಂತ ನಾನು, ಅವರು ಇರಲ್ಲ, ನಾನು ಇರಲ್ಲ. ಸಿಕ್ಕರು ಒಳ್ಳೆ ಕೆಲಸ.
ನಾನು ಸಚಿವ ಸ್ಥಾನದ ರೇಸ್ನಲ್ಲಿಲ್ಲ, ಮೈಸೂರು ಭಾಗಕ್ಕೆ ಒಂದು ಸಚಿವ ಸ್ಥಾನ ನೀಡಲೇಬೇಕು. ಮೈಸೂರಿನಲ್ಲಿ ಬಿಜೆಪಿ ಎಂಎಲ್ಸಿ ಎಚ್ ವಿಶ್ವನಾಥ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾನು ಸಚಿವ ಸ್ಥಾನದ ರೇಸ್ನಲ್ಲಿ ಇಲ್ಲ, ಮೈಸೂರು ಭಾಗಕ್ಕೆ ಆದ್ರೆ ಒಂದು ಸಚಿವ ಸ್ಥಾನವನ್ನ ನೀಡಲೇಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಮೈಸೂರಿನಲ್ಲಿ ಬಿಜೆಪಿ ಎಂಎಲ್ಸಿ ಎಚ್ ವಿಶ್ವನಾಥ್ ಹಿರಿಯರಾದ ಎಸ್.ಎ. ರಾಮದಾಸ್ ಅವರಿಗೆ ಸಚಿವ ಸ್ಥಾನವನ್ನ ನೀಡಬೇಕು, ಈ ಬಗ್ಗೆ ಸಿಎಂ ಬಸವರಾಜ ಬೊಮ್ಮಾಯಿಗೆ ಒತ್ತಾಯ ಮಾಡಿದ್ದೀನಿ ಅಂತ ಕೂಡ ಹೇಳಿದ್ದಾರೆ. ಸುಧಾರಣೆಗಾಗಿ ಬದಲಾವಣೆ ಆಗಬೇಕು ಮೈಸೂರಿನಲ್ಲಿ, ಹೀಗಂತ ವಿಶ್ವನಾಥ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸುಧಾರಣೆಗಾಗಿ ಬದಲಾವಣೆ ಅತ್ಯಗತ್ಯ. ಅದರಲ್ಲಿ ಮೈಸೂರು ಜಿಲ್ಲೆಗೆ ಕಡ್ಡಾಯವಾಗಿ ಮಂತ್ರಿಗಿರಿಯನ್ನು ಕೊಡಲೇಬೇಕು. ನಾವ್ಯಾರೂ ರೇಸಲ್ಲಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಬಹಳ ಅನುಭಾವಿಕರು, ಹಿರಿಯರು ಆದಂಥ ರಾಮದಾಸ್ರವರಿಗೆ ಮಂತ್ರಿ ಮಾಡುವಂಥದ್ದು ಯೋಗ್ಯ ಅಂತಕ್ಕಂಥದ್ದನ್ನ ನಾನು ಮುಖ್ಯಮಂತ್ರಿಗಳಲ್ಲಿ ಒತ್ತಾಯ ಮಾಡ್ತೀನಿ. ಸುಧಾರಣೆಗಾಗಿ ಬದಲಾವಣೆ ಅತ್ಯಗತ್ಯ. ಅದರಲ್ಲಿ ಮೈಸೂರು.
ಸುದ್ದಿ ಮುಂದುವರಿಯುತ್ತೆ.